ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ವಿರೋಧಿಸಿ ಮೊಳಕಾಲ್ಮುರು ಪಟ್ಟಣದಲ್ಲಿ ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಮಾಜಿ ಶಾಸಕ ತಿಪ್ಪೇಸ್ವಾಮಿ ಅವರು ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯು ಬಿಜೆಪಿ ಪಕ್ಷದ ಕಚೇರಿಯಿಂದ ಆರಂಭಗೊಂಡು ಮುಖ್ಯ ರಸ್ತೆಯ ಮೂಲಕ ಆಗಮಿಸಿ ಕೆಇಬಿ ಸರ್ಕಲ್ನಲ್ಲಿ ಸಮಾವೇಶಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ನಂತರ ತಾಲೂಕು ಕಚೇರಿಗೆ ಆಗಮಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಎತ್ತಿನ ಗಾಡಿಗಳ ಮೇಲೆ ಬೈಕ್ಗಳನ್ನು ಇರಿಸಿ ಪ್ರಸ್ತುತ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಆಗುವಂತ ಪರಿಣಾಮ ಕುರಿತಂತೆ ದ್ವಿಚಕ್ರ ವಾಹನಗಳ ಶವಯಾತ್ರೆ ನಡೆಸಿ ಗಮನ ಸೆಳೆಯಲಾಯಿತು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕರಾದ ಎಸ್ ತಿಪ್ಪೇಸ್ವಾಮಿ ಮಾತನಾಡಿ, ಗ್ಯಾರಂಟಿಗಳ ಗುಂಗಿನಲ್ಲಿ ಸ್ಥಾಪಿತವಾದ ಕಾಂಗ್ರೆಸ್ ಸರ್ಕಾರ ಪೂರ್ಣ ಬಹುಮತದೊಂದಿಗೆ ಒಂದು ವರ್ಷ ಕಳೆದಿದೆ. ಆದರೆ ಇಲ್ಲಿಯವರೆಗೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕಂಡಿಲ್ಲ. ರಾಜ್ಯದ ಜನರು ಬೆಲೆ ಏರಿಕೆಗಳಿಂದ ಬೇಸತ್ತು ಹೋಗಿದ್ದು ರಾಜ್ಯ ಸರ್ಕಾರಕ್ಕೆ ಇಡೀ ಶಾಪ ಹಾಕುತ್ತಿದ್ದಾರೆ. ರಾಜ್ಯ ಸರ್ಕಾರದ ಕೆಟ್ಟ ನಿರ್ಧಾರಗಳಿಂದ ಈ ನಾಡಿನ ಜನತೆ ಇತ್ತೀಚೆಗೆ ಜರುಗಿದ ಲೋಕಸಭಾ ಚುನಾವಣೆಯಲ್ಲಿ ನೂರ ನಲವತ್ತೈದಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಿನ್ನಡೆಯಾಗಿರುವುದು ಸ್ಪಷ್ಟವಾಗಿದೆ. ಲೋಕಸಭಾ ಚುನಾವಣೆ ಹಿನ್ನಡೆಯಾದ ನಂತರ ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲಿನ ಹೆಚ್ಚಳ ಮಾಡಲಾಗಿದ್ದು ಜನಸಾಮಾನ್ಯರಿಗೆ ಹೊರೆಯಾಗುವುದನ್ನು ನಾವು ವಿರೋಧಿಸುತ್ತೇವೆ. ಇದಲ್ಲದೆ ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿಗಳಿಗೆ ಹಣ ಹೊಂದಿಸುವ ನೆಪದಲ್ಲಿ ವಿದ್ಯುತ್, ಬಸ್ ಪ್ರಯಾಣ, ಹಾಲು, ಮೊಸರು, ಸರ್ಕಾರಿ ನೋಂದಣಿ ಕಾರ್ಯ, ಮದ್ಯದ ದರ, ಬಿತ್ತನೆ ಬೀಜಗಳ ಬೆಲೆ ಏರಿಕೆ ಆಗಿವೆ. ಈಗ ಮತ್ತೆ ಅದನ್ನೇ ನೆಪವೊಡ್ಡಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದು ಜನ ವಿರೋಧವಾಗಿದೆ. ವಾಲ್ಮೀಕಿ ಜನಾಂಗದವರಿಗೆ ಮೀಸಲ್ಪಟ್ಟ ನೂರಾರು ಕೋಟಿ ರೂಪಾಯಿ ಕೊಳ್ಳೆ ಹೊಡೆಯಲಾಗಿದೆ. ಇಂತಹ ನೀಚಗೆಟ್ಟ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ದಿನಗಳು ಭವಿಷ್ಯ ಇಲ್ಲ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಸಾರಿಗೆ ಇದು ಅದನ್ನೂ ದರ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಿರಿ. ಆಮೇಲೆ ಕರೆಂಟು ಏನ್ ಮಾಡಿದಿರ, ಸ್ಟಾಂಪ್ ಪೇಪರ್ ಎಲ್ಲ ಪ್ರತಿಯೊಂದು ನೋಡಿ ಎಲ್ಲ ದರಗಳನ್ನು ಏರಿಕೆ ಮಾಡಿರ್ತಕ್ಕಂಥದ್ದು. ಯಾತಕ್ಕಾಗಿ? ಬಿಟ್ಟಿ ಬಾಕಿಗಳಿಗಾಗಿ. ನೀವು ಅಲ್ಲಪ್ಪ, ಸಂಪನ್ಮೂಲ ಎಲ್ಲಿಂದ ಬರುತ್ತೆ ಏನು ಅಂತಕ್ಕಂಥದ್ದನ್ನ ಜ್ಞಾನ ಇದ್ದರೆ ನೀವು ಬಿಟ್ಟಿ ಬಾಕಿಗಳನ್ನು ಘೋಷಣೆ ಮಾಡಿದ್ದೀರಲ್ಲ, ಮತ್ತೆ ಎಲ್ಲಿಂದ ತರ್ತೀರಿ ನೀವು ಸಂಪನ್ಮೂಲ? ಆ ಹೇಳಿ ನೋಡೋಣ. ಏ ನೋಡಿ, ಎಸ್ ಸಿ ದುಡ್ಡು, ಎಸ್ ಟಿ ದುಡ್ಡು, ಎಸ್ ಟಿಗಳು ಹನ್ನೊಂದು ಸಾವಿರ ಕೋಟಿ, ಎಸ್ ಸಿಗಳು ಹದಿಮೂರು ಸಾವಿರ ಕೋಟಿಯನ್ನ ದುಡ್ಡನ್ನು ನೀವು ಬಳಸ್ಕೊಂಡು ಇಪ್ಪತ್ತೈದು ಸಾವಿರ ಕೋಟಿಯನ್ನು ಬಳಸ್ಕೊಂಡು ಈ ಬಿಟ್ಟಿ ಬಾಕಿಗಳಿಗೆ. ಅದು ಅಲ್ಲದೆ ಮೊನ್ನೆ ನೋಡಿ ನೂರ ಎಂಬತ್ತೇಳು ಕೋಟಿ ದುಡ್ಡನ್ನು, ವಾಲ್ಮೀಕಿ ದುಡ್ಡನ್ನ ತೆಲಂಗಾಣ ಮತ್ತು ಹೈದರಾಬಾದ್ಗೆ ಕಳಿಸಿಕೊಟ್ರು. ಹೆಂಗಪ್ಪ ಕಳಿಸಿದ್ರಿ ನೀವು?
ಯಡಿಯೂರಪ್ಪನವರು ಕೊಟ್ಟಿರೋ ಗ್ಯಾರಂಟಿಗೆ ಯಾರಾದ್ರೂ ಒಬ್ಬರೇ ಒಬ್ಬರ ಹತ್ರ ದುಡ್ಡು ಎತ್ತಿದ್ರ? ಯಾರಾದ್ರೂ ನಮ್ಮ ಒಬ್ಬರೇ ಒಬ್ರು ಮನೆಯಲ್ಲಿರೋ ಅಂತ ಬೇರೆಯವರಿಂದ ದುಡ್ಡು ಎತ್ತಿರೋದು ನೋಡಿದ್ರ? ಇಲ್ಲ. ಯಡಿಯೂರಪ್ಪನವರು ನಮ್ಮ ಸರ್ಕಾರ ಕೊಡುವಂತ ಯೋಜನೆಗಳು ಸರ್ವವ್ಯಾಪಿ, ಸರ್ವ ಸರ್ವಸ್ಪರ್ಶಿಯಾಗಿ ಜನಪರವಾಗಿರುತ್ತೆ ಅನ್ನೋದಕ್ಕೆ ಯಡಿಯೂರಪ್ಪನವರ ಈ ಕಾರ್ಯಕ್ರಮದ ಸಾಕ್ಷಿ. ಇಂಥ ಸಿದ್ದರಾಮಯ್ಯನಂತವರು ಹದಿನಾರು ಟೈಮ್, ಎಷ್ಟು? ಹದಿನಾರು ಟೈಮ್ ಅರ್ಥಶಾಸ್ತ್ರಜ್ಞ ಅಂತ ಹೇಳ್ಕೋಣ ಅಂತ ಸಿದ್ದರಾಮಯ್ಯ ಇವತ್ತು ಮಾಡ್ತಿರೋದೇನು? ಗಂಡನ್ ಜೋಬಿನ ದುಡ್ಡು ತಗೊಂಡು ಹೆಂಡತಿ ಜೋಬಿ ಕೊಡುವಂಥದ್ದು. ಇಂಥ ಸರ್ಕಾರ ಇರ್ಬೇಕಾ? ಧಿಕ್ಕಾರ, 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 ಧಿಕ್ಕಾರ! Down, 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 down.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.